ಇವತ್ತು ನಾನು ರುಚಿಕರವಾಗಿರುವಂತಹ ಒಂದು ಸ್ನ್ಯಾಕ್ಸ್ ರೆಸಿಪಿಯೊಂದಿಗೆ ಬಂದಿದ್ದೇನೆ. ನಾನು ಸಣ್ಣವಳಿರುವಾಗ ಅಮ್ಮನಿಗೆ ಡಿಮ್ಯಾಂಡ್ ಮಾಡಿ ಇದನ್ನು ಮಾಡಿಸ್ಕೊಳ್ತಾ ಇದ್ದೆ. ಮಕ್ಕಳಿಗೆ ನೀವು ರುಚಿಕರವಾಗಿ ಅಥವಾ ಹೆಲ್ದಿಯಾಗಿ ಏನಾದರೂ ಮಾಡಿಕೊಡ್ಬೇಕು ಅಂತಿದ್ರೆ ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ. ತುಂಬ ಸುಲಭದಲ್ಲಿ ಮಾಡ್ಬೋದು. ಇದು ಖಾರದ ಶಂಕರಪೋಳೆ, ಆದರೆ ವಿಭಿನ್ನವಾದಂತಹ ರೀತಿಯಲ್ಲಿದೆ. ಮೈದಾವನ್ನು ಯೂಸ್ ಮಾಡದೆ ನನ್ನ ಅಮ್ಮ ಮಾಡುವಂತಹ ರೆಸಿಪಿ ಇದು. ತುಂಬಾ ಚೆನ್ನಾಗಿರುತ್ತೆ, ಗರಿಗರಿಯಾಗಿ ಇರುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಇಲ್ಲಿ ನಾನು ಒಂದು ಕಪ್ಪಿನಷ್ಟು ಉದ್ದಿನ ಬೇಳೆಯನ್ನು ತಗೊಂಡಿದ್ದೀನಿ. ಚಿಕ್ಕ ಕಪ್ಪಿನಲ್ಲಿ, ಅಂದರೆ 2 ಟೇಬಲ್ ಚಮಚದಷ್ಟು ಇದೆ. ಅದನ್ನು 1 ಗಂಟೆ ಅಥವಾ 1.5 ಗಂಟೆ ಉದ್ದಿನ ಬೇಳೆಯನ್ನು ನೀರಿನಲ್ಲಿ ನೆನೆಸಿಟ್ಕೋಬೇಕಾಗತ್ತೆ. ಈಗ ಮಿಕ್ಸರ್ ಜಾರಿಗೆ ನೆನೆಸಿದಂತಹ ಉದ್ದಿನ ಬೇಳೆಯನ್ನು ಹಾಕಿಬಿಟ್ಟು ಚೂರೇ ಚೂರು ನೀರನ್ನು ಹಾಕಿ ನುಣ್ಣಗೆ ಅರಿಬೇಕು. ಚೂರು ತರಿ ತರಿ ಇರಬಾರ್ದು, ನುಣ್ಣಗೆ ಹರ್ಕೋಬೇಕು. ನಾನಿಲ್ಲಿ ಒಂದು 5-6 ಜನ ಮಕ್ಕಳಿಗಾಗುವಷ್ಟು ಸ್ನ್ಯಾಕ್ಸನ್ನು ಮಾಡ್ತಾ ಇದ್ದೇನೆ. ನೋಡಿ, ಉದ್ದಿನ ಬೇಳೆಯನ್ನು ನುಣ್ಣಗೆ ಅರ್ದು ಆಯಿತು. ಈಗ 2 ಟೇಬಲ್ ಚಮಚದಷ್ಟು ಹಸಿ ತೆಂಗಿನಕಾಯಿ ತುರಿಯನ್ನು ಮಿಕ್ಸರ್ ಜಾರ್ಗೆ ಸೇರಿಸ್ತಾ ಇದ್ದೇನೆ. ಖಾರಕ್ಕೆ ಒಂದು 5-6 ಬ್ಯಾಡಗಿ ಮೆಣಸನ್ನು ಮುರಿದು ಹಾಕ್ತಾ ಇದ್ದೇನೆ. 1 ಚಮಚದಷ್ಟು ಜೀರಿಗೆ ಹಾಕ್ತಾ ಇದ್ದೇನೆ. ಮತ್ತು ಒಂದು ಅರ್ಧ ಚಮಚದಷ್ಟು ಸಾಸಿವೆಯನ್ನು ಹಾಕ್ತಾ ಇದ್ದೇನೆ. ಯಾವುದನ್ನು ಹುರಿಯೋದು ಬೇಡ, ಎಲ್ಲ ಹಸಿದಾಗೆ ಹಾಕೋದು. ಒಳ್ಳೆ ಪರಿಮಳದ ಇಂಗನ್ನು ಸಹ ನಾನಿಲ್ಲಿ ಸೇರಿಸ್ಬಿಟ್ಟು ಇದನ್ನು ಸಹ ನುಣ್ಣಗೆ ಹರ್ಕೊಳ್ತೀನಿ. ನೀರನ್ನು ಹಾಕಿ ತುಂಬ ತೆಳುವಾಗಿ ಅರಿಯೋದು ಬೇಡ. ಕಷ್ಟ ಆಯಿತು ಅಂತಂದರೆ ಚೂರು ನೀರನ್ನು ಹಾಕ್ಕೊಂಡು ಈ ರೀತಿ ತರಿ ತರಿ ಇಲ್ಲದೆ ನುಣ್ಣಗೆ ಹರ್ಕೋಬೇಕಾಗತ್ತೆ. ಈಗ ಒಂದು ಮಿಕ್ಸಿಂಗ್ ಬೌಲನ್ನು ತಗೊಂಡು ಇದಕ್ಕೆ ನಾನು 1 ಕಪ್ಪಿನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೇನೆ. ನಂತರ ಅದೇ ಕಪ್ಪಿನಲ್ಲಿ 1 ಕಪ್ಪಿನಷ್ಟು ಗೋಧಿ ಹಿಟ್ಟನ್ನು ಹಾಕಿದ್ದೇನೆ. ಇಲ್ಲಿ ನೀವು ಗೋಧಿ ಹಿಟ್ಟಿನ ಬದಲಾಗಿ ಮೈದಾ ಹಿಟ್ಟನ್ನು ಬೇಕಾದ್ರೂ ಸೇರಿಸ್ಕೊಳ್ಬೋದು. ಮೈದಾ ಬೇಡ ಅಂತಂದರೆ ಈ ರೀತಿ ನೀವು ಗೋಧಿ ಹಿಟ್ಟನ್ನು ಹಾಕ್ಕೊಳ್ಬೋದು. ಮೈದಾ ಹಾಕಿದ್ರೂ ಸಹ ತುಂಬಾ ಚೆನ್ನಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಅರ್ಧ ಚಮಚ ಓಂ ಕಾಳನ್ನು ನಾನಿಲ್ಲಿ ಚೆನ್ನಾಗಿ ಕೈನಲ್ಲಿ ತಿಕ್ಕಿ ಹಿಟ್ಟಿಗೆ ಸೇರಿಸ್ತಾ ಇದ್ದೇನೆ. ಓಮ ಹಾಕೋದ್ರಿಂದ ಪರಿಮಳ ಸಹ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ಚೆನ್ನಾಗಿ ಎಣ್ಣೆನ ಬಿಸಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಹೊಗೆ ಆಡ್ತಾ ಇರಬೇಕು. ಆ ರೀತಿ ಎಣ್ಣೆನ ಬಿಸಿ ಮಾಡಿಕೊಂಡು ಇದರಲ್ಲೊಂದು 5 ಚಮಚದಷ್ಟು ಬಿಸಿ ಎಣ್ಣೆಯನ್ನು ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹೀಗೆ ನಾವು ಸಾಟಿ ಕೊಡೋದ್ರಿಂದ ಅದು ಗರಿಗರಿಯಾಗಿ ಬರಲಿಕ್ಕೆ ನಮಗೆ ಸಹಾಯ ಆಗುತ್ತೆ. ಮೊದಲಿಗೆ ಬಿಸಿ ಇರೋದ್ರಿಂದ ಒಂದು ಸ್ಪೂನಲ್ಲಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಕೈನಿಂದ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಂಡೆ ಕಟ್ಟಿದರೆ ಆ ಉಂಡೆ ಕಟ್ಟಲಿಕ್ಕೆ ಬರಬೇಕು. ನಾನು ತೋರಿಸ್ತೇನೆ. ಆ ರೀತಿ ಮಾಡ್ಕೊಳ್ಳೋದ್ರಿಂದ ಅದು ತುಂಬ ಲಘುವಾಗಿ ಬರುತ್ತೆ. ನಾನು ಆಗಲೇ ಹೇಳಿದಾಗೆ ಗರಿ ಗರಿಯಾಗಿ ಸಹ ಬರುತ್ತೆ. ಈ ಹದದಲ್ಲಿ ಹಿಟ್ಟನ್ನು ಸೇರಿಸ್ಕೊಂಡು ನಾವು ರುಬ್ಬಿಟ್ಕೊಂಡಿರುವಂತಹ ಮಸಾಲೆ ಏನಿದೆ ಅದನ್ನು ಸಹ ಸೇರಿಸ್ಕೊಂಡು ಹಿಟ್ಟನ್ನು ಕಲಸ್ಕೊಳ್ಳೋದು. ಹಿಟ್ಟನ್ನು ಕಲಸಲಿಕ್ಕೆ ಇಲ್ಲಿ ನೀರಿನ ಅವಶ್ಯಕತೆ ಬೀಳೋದಿಲ್ಲ. ತುಂಬ ಹುಡಿ ಹುಡಿ ಆಯಿತು ಅಂತಂದರೆ ಚೂರು ನೀರನ್ನು ನೀವು ಚಿಮುಕಿಸ್ಕೋಬೇಕು. ಹಿಟ್ಟಿನ ಹದ ಯಾವ ರೀತಿ ಇರಬೇಕು ಅಂದರೆ ಗಟ್ಟಿಯಾದಂತಹ ಪೂರಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿನಷ್ಟು ಮೃದುವಾಗಿ ಕಲಸೋದು ಬೇಡ.
ಇಲ್ಲಿ ನಾನು ತುಂಬ ಹುಡಿ ಹುಡಿ ಆಯಿತು ಅಂತ ಹೇಳಿ ಒಂದು 2 ಚಮಚದಷ್ಟು ನೀರನ್ನು ಚಿಮುಕಿಸ್ಕೊಂಡು ಈ ರೀತಿ ಗಟ್ಟಿಯಾಗಿ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೇನೆ. ನೋಡಿ, ಈ ಹದದಲ್ಲಿ ನೀವು ಹಿಟ್ಟನ್ನು ಕಲಿಸ್ಕೋಬೇಕು. ಇದನ್ನೇನು ನೆನೆಯೋದಕ್ಕೆ ಬಿಡಬೇಕಂತ ಏನಿಲ್ಲ. ಮಧ್ಯಮ ಗಾತ್ರದ ಉಂಡೆಗಳನ್ನು ಮಾಡಿಕೊಂಡು ಗೋಧಿ ಹಿಟ್ಟಿನಲ್ಲಿ ಉಂಡೆಯನ್ನು ಅದ್ದಿ ಇದನ್ನು ಚಪಾತಿ ರೀತಿ ಲಟ್ಟಿಸ್ಕೊಳ್ಳೋದು. ತುಂಬ ತೆಳುವಾಗಿ ಲಟ್ಟಿಸೋದು ಬೇಡ, ನಾನು ತೋರಿಸ್ತೀನಿ. ಆ ರೀತಿ ಲಟ್ಟಿಸ್ಕೋಬೇಕಾಗತ್ತೆ. ಲಟ್ಟಿಸ್ಕೊಂಡ ನಂತರ ನಮಗೆ ಯಾವ ಶೇಪಿನಲ್ಲಿ ಬೇಕೋ ಆ ಶೇಪ್ನಲ್ಲಿ ನಾವು ಇದನ್ನು ಕಟ್ ಮಾಡ್ಕೊಳ್ಬೋದು. ಈ ಸ್ನ್ಯಾಕ್ಸನ್ನು ನೀವು 15 ದಿನಗಳ ಕಾಲ ಇಟ್ಟು ಸಹ ತಿನ್ಬೋದು. ಗಾಳಿ ಆಡದ ಡಬ್ಬಿಯಲ್ಲಿ ಹಾಕಿಟ್ರೆ ತುಂಬಾ ಗರಿಗರಿಯಾಗಿ ಇರುತ್ತೆ. ನೋಡಿ, ನಾನು ಈ ರೀತಿ ಲಟ್ಟಿಸ್ಕೊಂಡಿದ್ದೀನಿ. ಇಷ್ಟು ದಪ್ಪದಲ್ಲಿ ಇರಲಿ, ತುಂಬ ದಪ್ಪ ಆದರೆ ಬೇಯೋದಿಲ್ಲ, ತುಂಬ ತೆಳುವಾದರೆ ಅದು ಉಬ್ಬಿ ಬರೋದಿಲ್ಲ. ಈ ಹದದಲ್ಲಿ ಇರಬೇಕು. ನೀವು ಒಂದು ಎರಡು ಇದನ್ನು ಕರೆದು ನೋಡಿದರೆ ನಿಮಗೆ ಹದ ಗೊತ್ತಾಗತ್ತೆ. ನಾನು ಚಾಕೂನ ತಗೊಂಡು ಇದನ್ನು ಡೈಮಂಡ್ ಶೇಪ್ನಲ್ಲಿ ಕಟ್ ಮಾಡ್ತಾ ಇದ್ದೀನಿ. ನಾನು ಆಗಲೇ ಹೇಳಿದಾಗೆ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೀವಿಲ್ಲಿ ಕಟ್ ಮಾಡ್ಕೊಳ್ಬೋದು. ನೋಡಲಿಕ್ಕೆ ಖಾರದ ಶಂಕರಪೋಳೆ ಥರ ಇದ್ರೂ ರುಚಿ ಸಹ ಸ್ವಲ್ಪ ಬದಲಾಗಿ ಇರುತ್ತೆ. ನಾವು ಈ ವಡೆಗೆಲ್ಲ ಹಾಕ್ತೀವಲ್ಲ, ಆ ಮಸಾಲೆಯನ್ನು ಹಾಕಿರೋದ್ರಿಂದ, ಸಾಸಿವೆ, ಜೀರಿಗೆ, ಇಂಗು ಎಲ್ಲ ಹಾಕಿರೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಮತ್ತು ಉದ್ದಿನಬೇಳೆ ಹಾಕಿರೋದ್ರಿಂದ ಉದ್ದಿನಬೇಳೆ ಘಮ ಸಹ ಇರುತ್ತೆ. ಈ ರೀತಿ ನಾನು ಇಷ್ಟು ದಪ್ಪದಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈ ಕಡೆ ಎಣ್ಣೆಯನ್ನು ಕಾಯೋದಕ್ಕೆ ಇಟ್ಟು, ಎಣ್ಣೆ ನೋಡಿ ಈ ರೀತಿ ಹದವಾಗಿ ಕಾದ ಮೇಲೆ ಮಂದ ಉರಿಯಲ್ಲಿ ನಾವು ಇದನ್ನು ಕರಿಬೇಕಾಗತ್ತೆ. ಪೀಸ್ ಮಾಡಿಟ್ಕೊಂಡಿರುವಂತಹ ಶಂಕರಪೋಳೆ ಪೀಸುಗಳನ್ನು ಎಣ್ಣೆಯಲ್ಲಿ ಹಾಕಿ ಒಮ್ಮೆಲೆ ನೀವು ಸೌಟ್ ಹಾಕಿ ತಿರುಗಿಸೋದು ಬೇಡ. 1 ನಿಮಿಷ 1.5 ನಿಮಿಷ ಹಾಗೆ ಬಿಟ್ಟು ನಂತರ ಒಂದು ಕಡೆ ಬೆಂದ ಮೇಲೆ ಇನ್ನೊಂದು ಕಡೆ ಟರ್ನ್ ಮಾಡಿಕೊಂಡು ಬೇಯಿಸ್ಕೊಳ್ಳೋದು. ಬ್ಯಾಡಗಿ ಮೆಣಸು ಹಾಕಿರೋದ್ರಿಂದ ಬಣ್ಣ ಸಹ ತುಂಬ ಅದ್ಭುತವಾಗಿ ಬಂದಿರುತ್ತೆ. ನಾನು ಆಗಲೇ ಹೇಳಿದಾಗೆ ಖಾರ ಖಾರವಾಗಿ ತಿನ್ನೋದಕ್ಕೂ ಸಹ ತುಂಬಾ ರುಚಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಉಬ್ಬಿ ಸಹ ಬರ್ತಾ ಇದೆ ಅಂತ. ನಿಧಾನವಾಗಿ ಮೇಲೆ ಕೆಳಗೆ ಇದನ್ನು ತಿರುಗಿಸ್ಕೊಂಡು ಎರಡೂ ಬದಿಯಲ್ಲಿ ಚೆನ್ನಾಗಿ ಬೇಯಿಸ್ಕೊಂಡು ಹೊಂಬಣ್ಣ ಬಂದ ಮೇಲೆ ತೆಗೆದ್ರೆ ರುಚಿ ರುಚಿಯಾಗಿರುವಂತಹ ಖಾರದ ಶಂಕರಪೋಳೆ ತಯಾರಾಗತ್ತೆ. ಈ ಮೆಥಡ್ನಲ್ಲಿ ಖಂಡಿತ ನೀವು ಸಹ ಟ್ರೈ ಮಾಡಿ, ತುಂಬಾ ರುಚಿಯಾಗಿ ಇರುತ್ತೆ. ಮಾಡಿದಂತಹ ಹಿಟ್ಟನ್ನೆಲ್ಲ ನಾನು ಈ ರೀತಿ ಶಂಕರಪೋಳೆ ಮಾಡಿಕೊಂಡು ಕರೆದಿಟ್ಕೊಂಡಿದ್ದೇನೆ. ನೋಡಿ ಎಷ್ಟು ಗರಿ ಗರಿಯಾಗಿ ಬಂದಿದೆ ಅಂತ. ನಾನು ಕೈನಿಂದ ಮುರಿದು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಇದೆ ಅಂತ. ನೀವು ಸಹ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಂತೃಪ್ತಿ ಕಿಚನ್ನ ಫಾಲೋ ಮಾಡಿ. ಮತ್ತೊಂದು ರೆಸಿಪಿಗೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.